ಎಷ್ಟು ಗಂಟೆಗೆ ಶುರು ಮಾಡ್ತೀರಾ ಕೆಲಸನ? ಕೆಲಸ ಎಷ್ಟೊತ್ತು ಶುರು ಮಾಡ್ತೀರಾ? ಹಾ, ಎಷ್ಟು ಗಂಟೆ ಗಂಟೆ ಮಾಡ್ತೀರಿ? ಎರಡು ಗಂಟೆ ಗ್ಯಾರಂಟಿ. ಎರಡು ಗಂಟೆ ಗಂಟೆ ಮಾಡ್ತೀರಾ? ಎಲ್ಲ ಕೆಲವು ಕಡೆ ಎಲ್ಲ ರೋಡಲ್ಲೆಲ್ಲ ಹಂಗೆ ಇರ್ತದಲ್ಲ, ಯಾಕೆ?
ಖಾತೆಗೆ ನಾವು ತುಂಬಾ ಕಷ್ಟಪಡ್ತಾ ಇದ್ರಿ ನಮ್ಮ ಕೆ ಆರ್ ಪುರಂ ಕ್ಷೇತ್ರದಲ್ಲಿ. ಖಾತೆಗಳು ನಮ್ಮ ಡಿ ಕೆ ಸಾಹೇಬರು ಇವತ್ತು ಮಾಡಿಕೊಟ್ಟಿದ್ದಾರೆ, ತುಂಬಾ ಅನುಕೂಲ ಆಗಿದೆ. ಆದರೆ ಒಂದು ತೊಂದರೆ ಏನಾಗ್ತಾ ಇದೆ ಸರ್, ನಾವು ಆಲ್ರೆಡಿ ನಾವು B B M P commissioner complaint ಕೊಟ್ಟಿದ್ದೀವಿ, ಎ ಆರ್ ಒ ವರ್ಮ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆರ್ ಐ ಅತಿ ಹೆಚ್ಚು ದುಡ್ಡನ್ನ ಕೇಳ್ತಾರೆ ಸರ್. ಏನಕಂದ್ರೆ ನಾವಿರೋ ಮೈನಾರಿಟೀಸು, ನಮ್ಮ ವಿಜಯಪುರ ಮೈನಾರಿಟೀಸು, ಆ ಆಫೀಸಲ್ಲಿ ಒಬ್ಬನ I D card ಹಾಕೊಳ್ಳಲ್ಲ. ಮತ್ತೆ ಯಾರು ಬಂದ್ರು ಹತ್ತು ಸಾವಿರ ಕೊಡಿ, ಹದಿನೈದು ಸಾವಿರ ಕೊಡಿ
ಬೇಡ ಬೇಡ ಬೇಡ, ಈಗ ಅದೆಲ್ಲ ಬೇಡ, ಸುಮ್ಮನೆ ಹೇಳ್ಬೇಡಿ. ಯಾರು ಕೇಳ್ತಾ ಇದ್ದಾರೆ ಹೆಸರು ಹೇಳಿ, ಇಲ್ಲ ಸಸ್ಪೆಂಡ್ ಮಾಡಿ ಹೊರಟೋಯ್ತೀನಿ.
ಸರ್.
ಹೇಳ್ಬಿಡಿ,
ಎ ಆರ್ ಬಸವರಾಜ್ ಅವರು, ಎ ಆರ್ ಬಸವರಾಜ್ ಅಂತ, ಮತ್ತೆ ಆರ್ ಐ ಅಲ್ಲಿ ವಿಜಯಪುರ ಆರ್ ಐ ಸರ್, ಮತ್
ಬರ್ಕೊಳ್ಳಿ. ಹೇಳಿ ಹೇಳಿ ಹೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಸ್ವಲ್ಪ ಇರು. ಯಾರು ಬರ್ಕೊಳ್ಳಿ, ಯಾರೋ ಬಸವರಾಜ್.
ಬಸವರಾಜ್ ಅಂತ ಸರ್.
ಹಾ,
ಸರ್ ಮತ್ತೆ R I Vijayapura R I sir, Vijayapura R I ಅವ್ರ ಹೆಸರು ಏನು
R I ಆಯ್ತು, ವಿಜಯಪುರ. ಯಾವತ್ತು ಹೋಗಿದ್ದೆ ನೀನು?
ಸರ್? ನಾನು ಕಮ್ಮಿ ಅಂದ್ರೆ ಎರಡು ತಿಂಗಳಿಂದ ಹೋಗಿದ್ದೀನಿ ಸರ್ ನಾನು. ಅವ್ರು ಹದಿನೈದು ಹತ್ತು ಸಾವಿರ ಕೊಡಿ ಕೊಡಿ ಅಂತಾರೆ ಸರ್. ಆನ್ಲೈನ್ ಅಪ್ಲೈ ಮಾಡಿದ್ರು ಅಪ್ರೂವಲ್ ಮಾಡಲ್ಲ ಸರ್. ಹೋಗಿ ಅವ್ರಮ್ಮ ಹೋಗಂತಾರೆ, ವರ್ಮ ಹೋದ್ರೆ B B M P office Vijayanapura ಬನ್ನಿ ಅಂತಾರೆ. ಕಮ್ಮಿ ಅಂದ್ರೆ ನನ್ಗೊಬ್ಬನಿಗಿಲ್ಲ ಸರ್, ಸೀನಿಯರ್ ಸಿಟಿಸನ್ ತೊಂದರೆ ಆಗುತ್ತೆ ಸರ್. ದಯವಿಟ್ಟು ಅದನ್ನ ಅನುಕೂಲ ಮಾಡ್ಕೊಳ್ಬೇಕು ಕೇಳ್ಕೊಂತೀನಿ ಸರ್ ನಿಮ್ಮ ಹತ್ರ.
ಇನ್ನೊಂದ್ಸತಿ ಅವನ ಹೆಸರು ಹೇಳು.
ಸರ್ ಬಸವರಾಜ್ ಅಂತ, ಮತ್ತೆ ಆರ್ ಐ ಅಂತ,
ಬಸವರಾಜ್ ಏನಾಗವನೆ?
ಅವ್ರು ಯಾರು ಸರ್ ಅವರು?
A R O. ಹಾ, ಇನ್ನೊಬ್ಬ ಇನ್ನೊಬ್ಬ
ಹೌದು sir, R A
R I ಇನ್ಯಾರು?
R A R I sir, ಅವ್ರ ಹೆಸರು ಗೊತ್ತಿಲ್ಲ ಸರ್, ಆರ್ ಐ ಅಂತ sir. Basavaraj Varma head sir ಅವರೇ. ಆರು ಆರು R I Vijayanapura R I madam
ಎಷ್ಟು ಕೇಳ್ದ
sir. ಹದಿನೈದು ಸಾವಿರ ರೂಪಾಯಿ ಕೇಳಿದ್ದಾರೆ ಸರ್ ಅವರು. ಅಲ್ಲಿ ಒಬ್ಬನ ಇಕ್ಕಿದ್ದಾರೆ ಮಂಜು ಅಂತ. Is not a B B M P employee, is a ಎಂಪ್ಲಾಯ್ನೇ ಇಲ್ಲ, I D card ಇಲ್ಲ, ಅವನ್ನೆಲ್ಲ ಮಾಡೋ ಸರ್. ಅಲ್ಲಿ ಒಬ್ಬ ಮಂಜು ಅಂತ ವ್ಯಕ್ತಿ ಇದ್ದಾನೆ ಸರ್ ಅಲ್ಲಿ. ಅದನ್ನ ನಾನು ವಿಡಿಯೋ ಫೋಟೋ ಎಲ್ಲ ಕಳಿಸಿದ್ದೀನಿ ಸರ್ ಅವ್ರಿಗೆ.
ಅವನು? ಬ್ರೋಕರ್ ಅವನು.
Is a broker to every all the B B M P. ಪ್ರತಿಯೊಬ್ಬರು ಗೊತ್ತಿದೆ ವಿಜಯಪುರ ಯಾರು ನಿಮ್ಮ ಹತ್ರ ಹೇಳ್ತಾ ಇಲ್ಲ, ನಾನು ಪನ್ನ ಓಪನ್ ಆಗಿ ಹೇಳ್ತಾ ಇದ್ದೀನಿ. Because you are a very true vision, your true true politician, you are ನಿಮ್ದು ಗುರಿ ಚೆನ್ನಾಗಿದೆ ಸರ್. ಅದಕ್ಕೋಸ್ಕರ ಸರ್ ದಯವಿಟ್ಟು ನನಗೋಸ್ಕರ ಎಲ್ಲ ಅನುಕೂಲ ಮಾಡ್ಕೊಡ್ಬೇಕಂತ.
Okay okay, thank you.
Thank you so much sir.
ಸಮಸ್ಯೆ ಹೇಳಿದ್ದಾರೆ ಅಂತ ಹೇಳಿ ನೀವು ಎಲ್ಲ ರೆಕಾರ್ಡ್ ಮಾಡಿದ್ದೀರಿ. ಎಲ್ಲ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ಯಾರ್ಯಾರು ನನ್ನನ್ನು ಭೇಟಿ ಮಾಡಿ ನಂಬರ್ಗಳು ಬರ್ಸಿದ್ದಾರೆ ಅವ್ರ ಹತ್ರ ಮತ್ತೆ ಮಾತಾಡ್ತಾರೆ, ಅದನ್ನ ಲಿಸ್ಟ್ ಮಾಡಿದ್ದಾರೆ.
ನಮ್ಮ ಕಮಿಷನರು ಅವ್ರದೆಲ್ಲ ರೆಕಾರ್ಡ್ ಮಾಡಿಕೊಂಡು ಅದು ವಾಪಸ್ ಎಲ್ಲ ಕೂಡ ನಮ್ಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಟ್ರಾನ್ಸ್ಲೇಟ್ ಆಗಿ ಬಂದು ಈಗ ದಾಖಲಾಗಿ ಹೋಗಿದೆ.
ಕ್ಯಾಮ್ರಾ ಕ್ಯಾಮ್ರಾ ಬರುತ್ತೆ.
ಎಲ್ಲ ಯಾರು ಏನೇನು ಹೇಳಿದ್ರು ಅಂತೆಲ್ಲ ದಾಖಲಾಗಿದೆ. ಆಗಲೇ ಎಲ್ಲ ರೆಕಾರ್ಡ್ ಬಂದ್ಬಿಟ್ಟಿದೆ. ಏನೇನ್ ಮಾತಾಡ್ತಿದ್ದಂಗೆ ಇಲ್ಲೆಲ್ಲ ವಿಡಿಯೋ ಕೂಡ ಆಗಿ ರೆಕಾರ್ಡ್ ಆಗಿ ಅದು ಏನೇನು ಗ್ರೀವೆನ್ಸಸ್ ಇದೆ ಅಂತ ಎರಡು ಮೂರು ಭಾಷೆಯಲ್ಲಿ ಅದು ಬಂದ್ಬಿಟ್ಟಿದೆ. ಅದೆಲ್ಲ ನಾವು ಅದನ್ನೆಲ್ಲ ದಾಖಲೆ ಇಟ್ಕೊಂಡು ಅವನ್ನೆಲ್ಲ ಅಟೆಂಡ್ ಮಾಡ್ತೀವಿ, ಮಾತಾಡ್ತೀವಿ, ನಿಮ್ಗೂ ಕೂಡ ತಿಳಿಸ್ತೀವಿ. ಯಾರು ಕೆಲಸ ಯಾವ ರೀತಿ ಅಟೆಂಡ್ ಮಾಡಿದ್ವಿ ಅಂತ ಕೂಡ ನಾವು ತಿಳಿಸ್ತೀವಿ. ಲೀಗಲ್ ಆಗಿರೋದನ್ನೆಲ್ಲ ನಾವು ಮಾಡ್ತೀವಿ, ಡೆವಲಪ್ಮೆಂಟ್ ಕೆಲಸ ಮಾಡ್ತೀವಿ. ಅತಿ ಹೆಚ್ಚು ಶ್ರೀಮಂತಿಕೆ ಇರುವಂತ ಇಡೀ karnataka ರಾಜ್ಯದ ಕಾರ್ಪೊರೇಷನ್ ಯಾವ್ದಾದ್ರು ಇತ್ತು ಅಂತಂದ್ರೆ ಇದು ಕೆ ಆರ್ ಪುರಂ ಕಾರ್ಪೊರೇಷನ್. ಅದೇನಪ್ಪ ಇದು ಇದೆಸೇನು Bengaluru East corporation, K R Puram ಮತ್ತು ಮಹದೇವಪುರ ಕ್ಷೇತ್ರ ಇಡೀ ರಾಜ್ಯಕ್ಕೆ ದೊಡ್ಡದು. ದೊಡ್ಡದು ಅಂದ್ರೆ ದುಡ್ಡಿನಲ್ಲಿ ದೊಡ್ಡದು.
ಡೆವಲಪ್ಮೆಂಟ್ ಇಲ್ಲ ಅಂತಾರಲ್ಲ ಸರ್ ಜನ.
ಜಾಗ ಜಾಗ ಅವೆಲ್ಲ ಹೇಳೋರು ಹೇಳ್ತಾರೆ. ಅದಕ್ಕೆ ನಾನು ಇಲ್ಲಿ ಬಂದಿರೋದು, ಅವ್ರ ದುಡ್ಡು ಅವ್ರಿಗೆ ಹಂಚ್ಕೊಳ್ಳಿ ಅಂತ, ಅವ್ರ ತೆರಿಗೆ ಅವ್ರಿಗೆ ಅನುಕೂಲ ಆಗಲಿ ಅಂತ ನಾವ್ ಇದನ್ನ ನಾವು ಮಾಡಿದ್ವಿ. ಒಂದ್ ನಿಮಿಷ ಆಯ್ತು. Today I am very happy to come to this one of the richest corporation of Bangalore. It covers only two assembly constituencies. Some of the areas also has gone to the different constituencies. But it is the small area, the wealthy constituency. Lot of I T, B T and other various companies are here. In order to provide them, on the seventy-fourth Amendment, we have given this opportunity. In future, we are going to spend a very huge amount in this constituency. Earlier, we used to take this amount, whatever the tax paid to the different part of Bangalore. Now, as per the new policy and the new act which has come, new corporation of Bangalore East, we are going to spend the same money in this fifty wards only. This is a great opportunity boon to the I T sector and the residents of this East Bangalore. Today they have given, given the U S S. I have made this into a greater Bangalore authority. We are providing with the national highway is here with this. In uh, flyovers are there. Tunnels are, tunnels are also being explored here. And at the same time, metro also is being running here. The best international infrastructure is being provided. Still, morning I wanted to meet the citizens of Bangalore. I wanted to walk with them. I have walked, I have met, uh, hundreds of, uh, uh, people here. You have visited, you have recorded it, you can speak to them. We will record, and again, once again, we are going to speak to all of them. Put it on record, the grievances. We are going to sort out the grievances. I may not be hundred percent perfect, but we are trying to do our efforts. I am very happy, thankful to the legislators, former legislators, leader, former M P, including Rajiv Gowda, who have been here to hear the grievances, and all the senior leaders of this area, the former corporators and the important leaders of various political parties and the resident association, they have come here I wholeheartedly thank them for their suggestions and we look forward for their support. And Karnataka government and the Bangalore, Greater Bangalore Authority is very much eagerly to respond to all their grievances. I wish them all the best.
Sir.
Those who doesn't have, could not speak to me, they can contact one five double three. Once again, I am telling you, one five double three. Even the police people also uh, and the B W C people also, I have recorded the grievances. We will attend to them. No more discussion. We will, I will have a breakfast here for two minutes. Then I have a breakfast some other. Then uh, somewhere I will visit the market also and I will go. Thank you for all of you.
Sir, ಅಲ್ಲ ಸರ್, ಅಲ್ಲ ಸರ್, ಸರ್ ಸರ್ ಈಗ ಇಲ್ಲ ಸರ್, ಗುತ್ತಿಗೆದಾರರ ಜೊತೆಗೆ ಸಭೆ ಇದೆ ಅಂತಾರೆ ಸರ್.
ನೋಡಪ್ಪ, ಗುತ್ತಿಗೆದಾರರ ಕೊಡ್ತೀನಿ, ಗುತ್ತಿಗೆದಾರರ ಡೆಡ್ಲೈನು ನನ್ಗೆ ಬರೋಕ್ಕಾಗಲ್ಲ. ಸಭೆ ಕರೆದಿದ್ದೀನಿ, ನಾನು ಮಾತಾಡ್ತೀನಿ. ನನ್ನ ಬ್ಲ್ಯಾಕ್ ಅವ್ರ ಬ್ಲ್ಯಾಕ್ ಮೇಲ್ಗೆಲ್ಲ ನಾನು ಎದುರೋನಲ್ಲ. ಇದೆಲ್ಲ BJP ಗೌರ್ಮೆಂಟ್ ಅಲ್ಲಿ ಯಡಿಯೂರಪ್ಪನವ್ರ ಕಾಲದಲ್ಲಿ ಬಜೆಟ್ ಏನಿತ್ತು, ಬಜೆಟ್ಗಿನ್ನ ಜಾಸ್ತಿ ಖರ್ಚು ಮಾಡಕ್ ಅವಕಾಶ ಮಾಡಿಕೊಟ್ಬಿಟ್ಟು ಬಜೆಟ್ ಕೊಟ್ಬಿಟ್ಟಿದ್ದಾರೆ. ಆಯ್ತಾ, ಬಜೆಟ್ ಕೊಟ್ಬಿಟ್ಟಿದ್ದಾರೆ. ಈಗ ನಾವು ಅದನ್ನೆಲ್ಲ ಹೆಚ್ಚು ಕಮ್ಮಿ ಕಟ್ತಾ ಇದೀವಿ. ಅವ್ರಿಗೂ ಗೊತ್ತಿದೆ, ಕಾರ್ಪೊರೇಷನ್ ಗೊತ್ತಿದೆ, ನಾವು ಎಷ್ಟು ದುಡ್ಡನ್ನ ಸೆಟಲ್ಮೆಂಟ್ ಮಾಡಿದೀವಿ ಅಂತ ಗೊತ್ತಿದೆ. ಎಷ್ಟು ಟ್ಯಾಕ್ಸ್ ಬರ್ತಾ ಇದೆ ಅಷ್ಟನ್ನೆಲ್ಲ ನಾನು ಕೊಡ್ತಾ ಇದ್ದೀನಿ, ಏನ್ ತೊಂದರೆ ಇಲ್ಲ. ಮುಂದಕ್ಕೂ ಕೂಡ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ. ಬೇರೆ ಅವ್ರ ಲಂಚ ಇವ್ರ ಲಂಚ ಅಂದ್ರೆ ಬರ್ದು ಕೊಡ್ಲಿ, ಐದ್ ನಿಮಿಷಕ್ಕೆ ಅವರು ವಿಟ್ನೆಸ್ ಆಗ್ಬೇಕು, ಅವರು ಕೂಡ ಬಂದು ದಾಖಲೆಗಳು ಕೊಡ್ಬೇಕು, ಏನ್ ಬೇಕಾದ್ರೂ ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಸುಮ್ನೆ ಮೀಡಿಯಾಲೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಉತ್ತರ ಸಿಗುದಿಲ್ಲ. ಅರ್ಥ ಆಯ್ತಾ? Thank you.
Sir, ಇಲ್ಲ sir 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 Kiran Mazumdar ಅವರು ಮೊನ್ನೆ ಟ್ವೀಟ್ ಮಾಡಿದ್ರು ಸರ್.
Last ಅಲ್ಲಿ ಒಂದ್ ಶಾಸಕರು
ಸರ್, ಕಿರಣ್ ಮಜುಂದಾರ್ ಅವರು ಮೊನ್ನೆ ಟ್ವೀಟ್ ಮಾಡಿದ್ರು ರಸ್ತೆ ಸರಿ ಇಲ್ಲ ಅಂತ. ಈಗ ಕಿರಣ್ ಮಜುಂದಾರ್ ಶಾ ಈಗ ಅವ್ರು ಹೇಳ್ತಿದ್ದಾರೆ ಸರ್, ನಮಗೆ ಬೆಂಗಳೂರಿನ ಹತ್ತರಿಂದ ಹದಿನೈದು ರಸ್ತೆ ಕೊಡಿ, ನಾವೇ ಡೆವಲಪ್ ಮಾಡ್ತೀವಿ ಅಂತ.
ಯಾರು? ಬಹಳ ಸಂತೋಷ. ಅವ್ರಿಗೆ ಆಯ್ಕೆ ಮಾಡಿ ಅವ್ರಿಗೆ ಅವ್ರು ಅವ್ರು ನಮ್ಮ ನಂಗೆ ಮಾತಾಡಿಲ್ಲ, ಮಾತಾಡ್ದ ಕೊಟ್ಟಿದ್ದಾರೆ.
ಅಲ್ಲ, ನಿಮ್ಮ ಹತ್ರ ಮಾತಾಡಿದಾರೆ ಸರ್, ಸರ್ಕಾರ ಜೊತೆ ಮಾತ್
ಅವ್ರಿಗೆ ಏನ್ ಬೇಕು ಅಂದ್ಬಿಟ್ಟು ಅವ್ರನ್ನೂ ಕರೆಸ್ತೀನಿ, ಅವರು ಬರ್ದ್ಕೊಡ್ಲಿ, ಅವರೇ ಡೆವಲಪ್ಮೆಂಟ್ ಮಾಡ್ಲಿ. ಬಹಳ ಸಂತೋಷ.
ಕೊಡ್ತೀರಾ ಸರ್ ಸರ್ಕಾರ?
ಓ, ಖಂಡಿತ ಕೊಡ್ತೀವಿ.
ಒಂದ್ ನಿಮಿಷ ಒಂದ್ ನಿಮಿಷ ಪ್ಲೀಸ್. ಎಲ್ಲ ಸುದ್ದಿ ಮಾಧ್ಯಮ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು.